ಬೂತನ್ನ ತಂದು ಕೊಡಬೇಕು. ಮತ್ತೆ ನಮಗೆ ಇವತ್ತು ಒಂದು ಮಾತು ಹೇಳ್ತೇನೆ, ಇವತ್ತು ಸರ್ವಾಂಗೀಣ ಕ್ಷೇತ್ರದ ಅಭಿವೃದ್ಧಿಗೆ ನಾವು ಪ್ರಯತ್ನ ಪಡುವಂತಹ ಇದೊಂದು ಸಂದರ್ಭ ಇದೆ. ತಮ್ಮ ಅಮೂಲ್ಯವಾದ ಮತವನ್ನ ನೀಡಬೇಕು ಅಂತ ಇವತ್ತು ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತಾ, ತಾವೆಲ್ಲರೂ ನಮ್ಮ ಜಾಗ, ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನ ನೀಡ್ತೀರಿ ಎಂಬ ಆಶಾಭಾವನೆಯಿಂದ ಮತ್ತು ನಮ್ಮ ಇಲ್ಲಿ ಎಲ್ಲ ಜನರು ನಮ್ಮನ್ನ ಸ್ಪಂದಿಸ್ತೀರಿ. ಮತ್ತು ಇಲ್ಲಿ ಜಾಗ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ನಡೀತಾ ಇದೆ. ನಮ್ಮ ರಾಜ್ಯದ ಮತ್ತು ರಾಷ್ಟ್ರ ನಾಯಕರಾದಂತಹ ನಮ್ಮ ಉಸ್ತುವಾರಿ ಸಚಿವರಾದಂತಹ RV Deshpande ಅವರು, ನಾವೆಲ್ಲರೂ
ಪ್ರತ್ಯೇಕವಾಗಿ ಯಾಕಂತ ಹೇಳಿದ್ರೆ ನಮ್ಮ ಈ ಕಾರವಾರ ಅಂಕೋಲಾ ಕ್ಷೇತ್ರ ಏನುಂಟು, ಈ ಮೊದಲು ಸಹ ನಾವು 3 ಬಾರಿ ಇಲೆಕ್ಷನ್ ನಲ್ಲಿ ನಮ್ಮ ಈ ಲೋಕಸಭಾ ಅಭ್ಯರ್ಥಿಯ ವಿರುದ್ಧ ನಾನು ಇಲೆಕ್ಷನ್ ನಲ್ಲಿ ನಿಂತಿದ್ದೆ. ಅದಕ್ಕಾಗಿ ನಮ್ಮ ಲೀಡರ್ಸ್ನ ಸಲಹೆ ಏನಿತ್ತು ಅಂತ ಹೇಳಿದ್ರೆ, ಒಂದನೇ ಸಲಹೆ ಏನಿತ್ತು ಅಂತ ಹೇಳಿದ್ರೆ, ತಾವು ಒಂದೊಮ್ಮೆ ಅವರ ಒಂದು ಹೇಳಿಕೆಯ ಪ್ರಕಾರ ಒಟ್ಟಿಗೆ ಹೋಗ್ಬೇಕಂತ, ಒಟ್ಟಿಗೆ ಪ್ರಚಾರಕ್ಕೆ ಹೋಗುವಂತ ಇದ್ದರೆ ತಮಗೆ ಸಹ ಅವರು ಒಂದು ವಿಶ್ವಾಸವನ್ನು ಕೊಡಬೇಕೇನಂತ ಹೇಳಿದ್ರೆ, ಮುಂದಿನ ಬರುವ ಚುನಾವಣೆ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಸಹ ಸಕ್ರಿಯವಾಗಿ ತಮಗೆ ತಮ್ಮ ಪರವಾಗಿ ಇರಬೇಕು ಅಂತ ಹೇಳಿ. ಆ ಸಲಹೆಯ ಪ್ರಕಾರ ನಾವು ಅವರ ಮನೆಯಲ್ಲಿ ಬಂದಾಗ ಭೇಟಿಯಾದಾಗ ನಮ್ಮ ಕಾರ್ಯಕರ್ತರ ಮತ್ತು ನಮ್ಮ ಎಲ್ಲ ಜನರ ಏನು ಬೇಡಿಕೆಯ ಪ್ರಕಾರ ಒಂದು, ನಾವು ಪ್ರತ್ಯೇಕವಾಗಿ ಹೋಗುವುದು ಇಲ್ಲ, ತಾವು ಮುಂದಿನ ದಿನದಲ್ಲಿ MP election ನಲ್ಲಿ ಕಂಟೆಸ್ಟ್ ಮಾಡ್ತಾ ಇರುವುದು, ಮತ್ತೆ ತಾವು ವಿಧಾನಸಭೆಯಲ್ಲಿ ನಮಗೆ ಏನ್ ಮಾಡಬೇಕು, ನಮ್ಮೊಡನೆ ತಾವು ನಿರಂತರವಾಗಿ ಇರಬೇಕಂತ ಹೇಳ್ಕೊಂಡು ಹೇಳಿದ್ದನ್ನ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸೀನಿಯರ್ಸ್ ಮುಂದೆ ಅವರಿಗೆ ಕೇಳಿದಾಗ ಅವರು ಒಂದು ಮಾತನ್ನ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ತಮಗೆ ಇದು ಕಷ್ಟವಾಗ್ತದೆ. ಯಾಕಂತ ಹೇಳಿದ್ರೆ ಒಂದಾನೊಮ್ಮೆ ಎಲ್ಲಾದರೂ ಅಪ್ಪಿತಪ್ಪಿ ತಾನು ಇಲೆಕ್ಷನ್ ನಲ್ಲಿ ನೆಗೆಟಿವ್ ಆದ್ರೆ ತನಗೂ ಸಹ MLA ಎಲೆಕ್ಷನ್ಗೆ ನಿಲ್ಬೇಕಾಗ್ತದೆ. ಅದಕ್ಕಾಗಿ ತಾವು ಪ್ರತ್ಯೇಕವಾಗಿ ತಮ್ಮ 5 ಮತ್ತು 5 ದಿನದ 10 ದಿನದ ಕಾರ್ಯಕ್ರಮವನ್ನ ಕೊಡಿ ಅಂತ ಹೇಳಿದ್ರು. ಆ ಕಾರ್ಯಕ್ರಮವನ್ನ ನಾವು ರೆಡಿ ಮಾಡಿ ಇವತ್ತು ಅಂಕೋಲಾದಲ್ಲಿ 4:30ಗೆ ನಾನು ಅಲ್ಲಿ ಮೀಟಿಂಗ್ ಇಟ್ಕೊಂಡಿದ್ದೇನೆ. ಅಂದ್ರೆ ಎಲ್ಲ ಕಾರ್ಯಕರ್ತರ ಅವರು ಏನು ವಿಶ್ವಾಸದಿಂದ ಇವತ್ತು ನನಗೆ ನಾನು MLA ಆಗಿರಬಹುದು ಒಂದು ಟೈಮ್ನಲ್ಲಿ, ಆದರೆ ನನ್ನ ಕಾರ್ಯಕರ್ತರೇ ನನಗೆ ಮುಖ್ಯ. ಕಾರ್ಯಕರ್ತರ ಸಲಹೆಯಂತೆ ನಾನು ಹೋಗ್ತಾ ಇದ್ದೇನೆ. ಆ ಸಲಹೆಯಂತೆ ಅವರು ಹೇಳಿದ ವಿಚಾರವನ್ನ ನಾನು ಇವತ್ತು ಮುಂದಿಟ್ಕೊಂಡು ಈ ಒಂದು ಸಂಜೆ 4:30 ಗಂಟೆಗೆ ಅಂಕೋಲಾದಲ್ಲಿ ಸಹ ಮೀಟಿಂಗ್ ಮಾಡಿ ನಾಳೆ 10 ಗಂಟೆಯಿಂದ ನಾವು Binaga ದ ಒಕ್ಕಲ್ಕೇರಿಯಿಂದ ನಮ್ಮ ಮತವನ್ನು ಯಾಚನೆಗೆ ಹೋಗ್ತಾ ಇದ್ದೇವೆ.